ಕಾರ್ಯಸ್ತ್ರಚಿಕಿತ್ಸೆಗಳು ಕೊಟ್ಟಾರೆ ಶಸ್ತ್ರಚಿಕಿತ್ಸೆಗಳಿಗೆ ಸಂಬಂಧಿಸಿದಂತೆ ನಿಮಗೆ ಯಾವುದೇ ಕಾಯಿಲೆ ಅಂದ್ರೆ ಶಸ್ತ್ರಚಿಕಿತ್ಸೆಗೆ ಸಂಬಂಧಪಟ್ಟಂತೆ ಬೇರೆ ಯಾವುದೇ ಇದಕ್ಕೆ ಬರಲ್ಲ ಓನ್ಲಿ ಆಪರೇಷನ್ ಆಪರೇಷನ್ ಆಪರೇಷನ್ಗೆ ಮಾತ್ರ ಅವರು ಫಿಕ್ಸ್ ಮಾಡಿರುವ ರೇಟ್ ಪ್ರಕಾರ ನಿಮಗೆ ಅವರು ಅದರ ಒಂದು ಉಪಯೋಗ ಆ ಒಂದು ದುಡ್ಡನ್ನ ಅವರೇ ಬಳಸ್ತಾರೆ ನೀವು ಸಹಕಾರ ಸಂಘಗಳಲ್ಲಿ ಸದಸ್ಯರು ತಗೋಬೇಕಾಗತ್ತೆ ಒಂದು ಮೂರು ತಿಂಗಳಾಗಿರಲೇ ಬೇಕು ಅನ್ನೋ ಈ ಒಂದು ಗೈಡ್ ಲೈನ್ಸ್ ಅಂತ ಎಲ್ಲರಿಗೂ ಗೊತ್ತಿರೋ ವಿಷಯನೆ ಹಾಗಾಗಿ ಈಗಾಗಲೇ ನಾವು ಪ್ರತಿ ವರ್ಷನೂ ಈ ಎಸ್ ನೋಂದಣಿ ಕಾರ್ಯವನ್ನು ಪ್ರಾರಂಭ ಮಾಡ್ತೀವಿ ಈ ವರ್ಷ ಕೂಡ ಹದಿನೇಳು ಹದಿನೆಂಟರಲ್ಲಿ ಈ ಒಂದು ಕಾರ್ಯಕ್ರಮವನ್ನ ಈಗಾಗಲೇ ಪ್ರಾರಂಭದಲ್ಲಿ ಇದೆ ಈಗ ನಡೀತಾ ಇದೆ ಈ ಪ್ರಕಾರ ಬಾರಕಿ ಕೃಷಿ ಪಟ್ಟಣ ಸರ್ಕಾರ ಸಂಘದ ನಂಬರ್ ಟು ಇವರು ಕೂಡ ಪ್ರತಿ ವರ್ಷ ಒಳ್ಳೆಯ ರೀತಿಯಲ್ಲಿ ಅಂದ್ರೆ ಸಾಕಷ್ಟು ಸಚಿವರು ನೋಂದಣಿ ಮಾಡ್ಕೊಂತ ಬಂದಿದ್ದಾರೆ ಹದಿನಾರು ಹದಿನೇಳರಲ್ಲಿ ಮೂರ್ ಸಾವಿರದ ಒಂದ್ನೂರ ನಲವತ್ತೇಳು ಜನ ನೋಂದಣಿ ಮಾಡ್ಕೊಂಡಿದ್ದಾರೆ ಈ ವರ್ಷದಲ್ಲಿ ಮೂರ್ ಸಾವಿರದ ಐನೂರ ಜನನ ನೋಂದಣಿ ಮಾಡಿದ್ದಾರೆ ಈಗಾಗಲೇ ಮಾಡಿದ್ದಾರೆ ಇನ್ನು ಮಾಡಬೇಕು ಗುರಿ ಕೊಟ್ಟಿದೆ ಗುರಿ ಕೊಟ್ಟಿದೆ ಇಷ್ಟೊಂದು ಈಗಾಗಲೇ ಐನೂರ ಐವತ್ತು ಮಾಡಿದ್ದಾರೆ ಆದರೆ ಗುರಿ ಸಾಧಿಸಬೇಕು ಈಗಾಗಲೇ ಗುರಿ ಕೊಡ್ತಾರು ಮೂರ್ ಸಾವಿರದ ಒಂದೂರ ನಲವತ್ತೇಳು ಇರೋದ್ರಿಂದ ಆದಷ್ಟು ಈ ಗುರಿನ ಸಾಧಿಸಬೇಕು ಸಾಕಷ್ಟು ಜನರನ್ನ ಈ ಯೋಜನೆ ಅಡಿಯಲ್ಲಿ ತರಬೇಕು ಅನ್ನೋ ಒಂದು ಉದ್ದೇಶ ಆ ಒಂದು ಕಾರಣದಿಂದ ಇವತ್ತು ಪೂರ್ತಿ ದಿನನ ಈ ಒಂದು ಯೋಜನೆಗೋಸ್ಕರ ವಿಶೇಷ ಆಂದೋಲನ ಅಂದ್ರೆ ಇದರಲ್ಲಿ ನೋಂದಣಿ ಅನ್ನೋ ಒಂದು ಕಾರಣದಿಂದ ಇವತ್ತು ಈ ಕಾರ್ಯಕ್ರಮವನ್ನು ಕಂಡುಕೊಂಡಿದ್ದೀವಿ ಇದು ಸಹಕಾರ ಇಲಾಖೆ ಮತ್ತು ಈ ಸಹಕಾರ ಸಂಘದ ಸಹಯೋಗದಿಂದ ನಡೆಸಿರುವ ಕಾರ್ಯಕ್ರಮ ಹಾಗಾದ್ರೂ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಒಂದು ಯಶಸ್ವಿನಿ ಯೋಜನೆಯ ಪ್ರಯೋಜನೆಯನ್ನ ಪಡ್ಕೊಳ್ರಿ ಯಾವುದೇ ಆರೋಗ್ಯ ಸಮಸ್ಯೆ ಬಂದಾಗ ಮನುಷ್ಯನಿಗೆ ಮುಕ್ತವಾಗಿರೋದು ಆರೋಗ್ಯ ಸಮಸ್ಯೆ ಆರೋಗ್ಯಕ್ಕಾಗಿ ನಾವು ಈ ಸರ್ಕಾರ ಇಂತಹ ಯೋಜನೆ ರೂಪಿಸಿದೆ ಅದು ರೈತರಿಗೆ ವಿಶೇಷವಾಗಿ ರೈತರ ಆರೋಗ್ಯ ರಕ್ಷಣಾ ವಿಮಾ ಯೋಜನೆ ಇದು ಎತ್ತಿನ ಸಂಖ್ಯೆಯಲ್ಲಿ ಇದನ್ನು ಸಲಪಡೆಯನ್ನು ಪಡ್ಕೊಳ್ರಿ ಅಂತ ಹೇಳ್ಕೊಡ್ತಾರೆ ಅವರು ಸರಿಯಾಗಿ ವಸ್ತುವೆ ಇರಲೇ ಒಂದೆಂದೇ ಮುಂದಡಿ ಮಾಡತರಲ್ಲ